ಒಳ್ಳೆ ಇದು ನಮ್ಮ ಇವರು ನಮ್ಮ ಆವರಣ ಮಾಡಿದ್ರೆ ಅಂತ ಫೋನ್ ಮಾಡಿದ್ರೆ ಸರ್ ಮೊದಲನೇ ಮಂಗಳಾರತಿ ಆಯ್ತು ಮಂಗಳಾರತಿ ಆಯ್ತು ಬೆಳಗ್ಗೆ ಪೂಜೆ ಈಗ ಸಿದ್ಧಿ ಎಲ್ಲ ಮಾಡ್ತಾ ಇದೀವಿ ಸಿದ್ಧಿ ಈಗ ಬೆಳಗ್ಗೆ ಆಯ್ತು ಬೆಳಗ್ಗೆ ಐದು ಗಂಟೆಗೆ ಆಯ್ತು ಈಗ ಎಲ್ಲ ಅದೇ ಯಾವ್ದೋ ಒಂದು ಶತ್ರು ಸಂಹಾರ ಅಂತ ಇದೆ ಶತ್ರು ಸಂಹಾರ ಪೂಜೆ ಇದೆ ಶತ್ರು ಸಂಹಾರ ಮರ್ದಿನಿ

ನಾನು ಏನು ಗೊತ್ತಾ ನೀನು ಗಂಟೆಗುಣ್ ಮಾತಾಡ್ತೀಯಲ್ಲ ಯಾಕೆ ಆಗುತ್ತಲ್ಲ ಅಂತ ಸಂಬಂಧ ಕುಟುಂಬ ಗೊತ್ತಾಗಲ್ಲ ಬಿಡು ಈಗ ಈಗ ನಾನು ಫೋನ್ ಮಾಡಿದಾಗ ನೀನು ಹೇಳಿದ್ಯಾ ಹುಚ್ಚಮ್ಮ ವಿಶಾಲಮ್ಮ ಸಿದ್ದಪ್ಪ ಮಂಜುನಾಥ ಬಸವರಾಜು ಅಂತ ಎಲ್ಲ ಸಿದ್ದಪ್ಪ ಅಲ್ಲ ಸಿದ್ದಮ್ಮ ಅಲ್ಲ ಹುಚ್ಚಮ್ಮ ನಿಮ್ಮ ತಾಯಿ ಸಿದ್ದಮ್ಮ ಅವ್ರ ತಾಯಿ ನಾನು ಅದನ್ನೇ ಹೇಳಿದ್ರು ಅದನ್ನೇ ಬರ್ದಿದೀನಿ ಅದಕ್ಕೆ ಅವರು ಏನ್ ನೋಡೋಣ ಪಾಪ ಕರ್ಮ ಏನೇನ್ ಮಾಡ್ತಾರೋ ಅವ್ರ ತೊಂದರೆ ಆಗುತ್ತೆ ಅದು ಅದಕ್ಕೆ ನಾನು ಇನ್ನಿಂದ ಈಗ ನಿನ್ನ ಮಡದಿಯಿಂದ ಹ್ಮ್ ತುಂಬಾ ಹಿಂಸೆ ಆಗಿದೆ ಅಲ್ವಾ ನಿನ್ಗೆ ಅದಿಕ್ಕೆ ಪ್ರಾಣ ಇರ್ಬಾರ್ದು ಅಂತ ನಾನು ಹಿಟ್ಟು ಹಿಟ್ಟು ಬಂದ್ರೆ ಅದೇ ಹಿಂಗೆಲ್ಲಾ ಹೊಡಿಯಾಕದು ಮುರ್ಯಾಕದು ಆಹ್ ರಾತ್ರಿ ಅಲ್ಲೇ ಮೊಬೈಲ್ ಚೆಚ್ ಹಾಕಕ್ ಮಾಡಿದ್ರು ಯಾಕೆ ಹಿಂಗ್ ಮಾತಾ ಇದು ನೋಡ್ಯದಂಗೆ ನೋಡಿ ಒಂದೇ ಸಲ ಒಂದೇ ಸಲ ಟಪಾಬ್ ಗಿಪಬ್ ಇದು ಆನೆ ಪಟಾಕಿ ಹೊಡ್ದಂಗೆ ಏನಂತ ಈಗ ಆಯ್ತು ಒಂದ್ ಎರಡು ನಿಮಿಷ ಮಾತಾಡು ಅದಕ್ಕೆ ಈಗ ಈಗ ನಾನು ಹೇಳ್ತಿರೋದೇನ್ ಗೊತ್ತಾ ನೀನ್ ಎಂಟಿಗೆ ನಿನ್ನ ಮೇಲೆ ಜ್ಞಾನನೇ ಇರಬಾರ್ದು ನೀನ್ ಎಂತಿಗೆ ನೀನ್ ಎಲ್ಲಿ ಹೋಗ್ತೀಯಾ ಎಲ್ಲಿ ಬರ್ತೀಯಾ ಅಂತ ಜ್ಞಾನನೇ ಇರಬಾರ್ದು ಹಾ ಆತರ ಮಾಡಿ ಹಾಂ ನಿನಗೆ ನೀನು ಇನ್ನು ಯುವಕ ಅಲ್ವನೇ ನೀನು ಇನ್ನು ಎಷ್ಟೇ ವಯಸ್ಸು ಇಲ್ಲ ಯುವಕ ಅದೇ ಎಷ್ಟು ವಯಸ್ಸು ನಂಗೊಂದು ನಲ್ವತ್ತು ಮೂರು ನಲ್ವತ್ನಾಲ್ಕು ಆಗಿರ್ಬೇಕು ಸರ್ ಇನ್ನು ಐವತ್ತು ವರ್ಷನು ಆಗಿಲ್ಲ ಇಲ್ಲ ಆಗಿಲ್ಲ ಎಂಜಾಯ್ ಮಾಡು ಜೀವನದಲ್ಲಿ ಇಲ್ಲ ಒಳ್ಳೊಳ್ಳೆಯದೇ ಊಟ ಮಾಡ್ತೀವಿ ಆಮೇಲೆ ಇದು ಇದು ಹರ್ಬಲ್ ಟೈಪ್ ಎಲ್ಲ ಹೋಗ್ತಿವಿ ಅಲ್ಲ ಎಂಜಾಯ್ ಅಂದ್ರೆ ಅದಲ್ಲ ಹ್ಞೂ

ಆಯ್ತಾ ಈಗ ನಿನ್ಗೆ ಗಂಡಸಲ್ವಾ ನಿನ್ ಹೆಂಗಸ್ರು ಹತ್ರ ಸೇರ್ಸಲ್ವಲ್ಲಾ ಮತ್ತೆ ಏನ್ ಮಾಡ್ತೀಯಾ ನೀನ್ ಅದಕ್ಕೆ ನಿಜ ಹೇಳ್ಬೇಕು ನಿಜ ಹೇಳ್ಬೇಕು ಹಾ ಇದನ್ನ ಮಗ ಮಗ ವಾಟರ್ ಹಾ ಹಲೋ ಏ ನಾನು ಹೇಳ್ತಿರೋದು ಏನೇನ್ ನಿನ್ಗೆ ಈಚೆ

ಸೇಗೆ ತಿರುಗಾದಾಗ ತಲೆ ಎಡೆಗೆ ಕುಡಿಯೋ ನೀರಿ ಕೆರೆದಿತ್ತು ತಣ್ಣೀರು ಕುಡಿದು ತಿರ್ಗ ಮನಿಕಂಡ್ ರಿಸರ್ವ್ಮೆಂಟ್ ಮಣಿಕಂ ತಿಂತು ಅಲ್ಲ ನಿಂಗೆ ನಿಂಗೆ ಬೇರೆ ಏನು ಕಾಮ ಪುರಾಣ ಏನು ಗೊತ್ತಿಗೋದು ಬೇಡವಾ ನಿಂಗೆ ಹಾ ಹಾ ಸಾಸರಿ ಬಂದ್ರು ಹಲೋ ಹಲೋ ಮತ್ತೀಗ ನಿನಗೇನು ಆಸೆ ಆಸ ಆಕಾಂಕ್ಷೆ ಏನು ಇಲ್ವನ ಏನ್ ನಿನ್ಗೆ ಅದೇ ಒಂಚೂರು ಮನೆ ಕಟ್ಟಬೇಕು ಅಂತ ಆಸೆ ಐತೆ ಅದನ್ನ ನಿಮ್ ಕೇಳ್ಕೊಂಡಿದ್ದೀನಲ್ಲ ಒಂಚೂರು ದಾರಿ ಮಾಡ್ಕೊಡಿ ಅಯ್ಯೋ ಅದ್ ಬಿಟ್ಟು ಸ್ತ್ರೀ ಬಗ್ಗೆ ಏನು ಆಸೆ ಆಕಾಂಕ್ಷೆ ಇಲ್ವಾ ಸ್ತ್ರೀಯರ್ ಬಗ್ಗೆ ಹ್ಮ್ ಅದೇ ಹೆಣ್ಣಿನ ಮದ್ವೆ ಮಾಡ್ಬೇಕು ಆಮೇಲೆ ಈಗ ನಮ್ಮ ಮಗರಿಗೆ ಮದ್ವೆ ಮಾಡ್ಬೇಕು ಹ್ಮ್ ಅವ್ರು ಸ್ತ್ರೀನ ನಿನ್ ಮಗ ಓ ನಾನ್ ಕೇಳ್ತಿರೋದ್ ನೀನು ತರ್ಲೆ ಕ್ವಶನ್ ಕೊಟ್ರೆ ನಿನ್ಗೆ ಒಂದ ಮಾಡೋ ಜಾಗನೇ ಇರಬಾರ್ದು ಆ ತರ ಬಿದೋಗ್ಬೇಕು ಅದನ್ ಮಾಡ್ಬಿಡ್ತೀನಿ ನಿನ್ಗೆ ಬೇಡ ಸ್ವಾಮಿ ಆಮೇಲೆ ಪೈಪ್ ಹಾಕ್ತಾರೆ ಆಮೇಲೆ ಹಾಸ್ಪಿಟಲ್ ಎಂತದ ಪೈಪ್ ಹಾಕಿ ಇದು ಆ ಇಲ್ಲ ಶುಗರ್ ಏನಿಲ್ಲ ಚೆಕ್ ಮಾಡಿಸಿದೀನಿ ಲೈ ಬಸುಡಿಕೆ ಹಲೋ ಹಲೋ ನಾನ್ ಕೇಳ್ತಿರೋದು ರಾತ್ರಿ ಹೊತ್ತು ಸುಖ ಕೊಡ್ತಿಲ್ವಲ್ಲ ರಾತ್ರಿ ಹೊತ್ತು ಸುಖನಾ ಹ್ಮ್ ಸುಖ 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 ಏ ಗಂಡ ಹೆಂಡತಿ ಮಧ್ಯೆ ಬರುತ್ತಲ್ಲ ಸುಖ ಆ ಇಲ್ಲ ಸ್ವಾಮಿ ಇಲ್ಲ ಏನ್ರ ಇಲ್ಲ ಗುರುಗಳ ಇವ್ರೆ ಆ ಸುಖ ಏನಿಲ್ಲ ಅದಕ್ಕೆ ಕೆಳಕ್ಕೆ ನೋಯ್ ಕೊಡ್ತಾರೆ ಮತ್ತೀಗ ಏನ್ ಮಾಡ್ತೀಯ ಅದಕ್ಕೆ ನೀನು